ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೆಂಗದಿರಿ, ಆರಾಮದಿರಿ? ನಾನು ಮಸ್ತ್ ಆಗದೀನಿ ನೋಡ್ರಿ. Welcome to Sangeeta Yantmani Kannada blog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇದು ಶ್ರಾವಣದ ಮೊದಲನೇ ಶುಕ್ರವಾರ laxmi pooja ದಿನದ ಬ್ಲಾಗ್ ಆಗ್ಯದ ರೀ. ಸೊ ಇವತ್ತು ನೋಡ್ರಿ, ಈಗ ಆಲ್ರೆಡಿ ಟೈಮು ಏಳು ಗಂಟೆ ಆಯ್ತು ರೀ. ಈಗ ಆಲ್ರೆಡಿ ನಮ್ಮದು ಜಳಕ ಆಗಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಪರ್ಸಿ ಗಿರ್ಸಿ ಎಲ್ಲ ಒರೆಸ್ಕೊಂಡು, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಲ್ರೆಡಿ ಅರ್ಧ ಪೂಜೆ ಆಗ್ಯದ ರೀ. ನಂದು ಅರ್ಧ ಕೆಲಸ ಆಗ್ಯದ. ಇದಾದ್ಮೇಲೆ ನಾನು ಬ್ಲಾಗ್ ಚಾಲು ಮಾಡಕತ್ತೀನಿ ರೀ. ಇಲ್ಲಿ ನೋಡ್ರಿ, ಪನ್ನೀರ್ ಬುರ್ಜಿ ಮಾಡ್ಬೇಕಂತ ಹೇಳಿ ಪನ್ನೀರೆಲ್ಲ ಕಟ್ ಮಾಡ್ಕೊಂಡು ಅಡ್ಗೆ ಚಾಲು ಮಾಡೀನಿ ಹುಡುಗರ ಡಬ್ಬಿಗೆ. ಈ ಕಡೆ ನಮ್ಮ ಅಕ್ಕರು ನೋಡಿದ್ರೆ ಆ ಪೂಜೆ ಚಾಲು ಮಾಡ್ಯಾರಿ. ಯಾಕಂದ್ರೆ ಹುಡುಗರು ಸ್ಕೂಲ್ ಐತ್ರಿ, ಅವ್ರಿಗೂ ಮೆನು ಇರ್ತದಲ್ರಿ, ಅದ್ರ ಪ್ರಕಾರನೇ ಮಾಡಿ ಕಟ್ಬೇಕು. ಹಾಗಾಗಿ ಒಬ್ರು ಅಡ್ಗೆಗೆ ನಿಂತೀವಿ, ಒಬ್ರು ಪೂಜೆಗೆ ನಿಂತೀವಿ ರೀ. ಇಲ್ಲಿ ನೋಡ್ರಿ, ಆಲ್ರೆಡಿ ಇಷ್ಟು ಆಲ್ರೆಡಿ ಚಾಲು ಆದ್ಮ್ಯಾಗ ನಾನು ಬ್ಲಾಗ್ನ ಚಾಲು ಮಾಡಕತ್ತೀನಿ ರೀ. ಯಾಕಂದ್ರೆ ಬೆಳಗ್ಗೆ ಕೆಲಸನೇ ಭಾಳ ಆಯಿತು. ಪೂಜೆ ಅಂದ್ಮ್ಯಾಗ ಎಲ್ರಿಗೂ ಗೊತ್ತಿರೋದ ರೀ ಮನ್ಯಾಗ. ಇವು ನೋಡ್ರಿ, ನಮ್ಮ ಮಮ್ಮಿ ಕೊಡಿಸಿದ್ದು ಹೊಸ ದೀಪಗಳು, ಹೂವು, ಇದು ಹಾರ, ಆಮೇಲೆ ಇವೆಲ್ಲ ದೇವ್ರ ಸಾಮಾನುಗಳನ್ನ ಅಷ್ಟು ತಕ್ಕೊಂಡಿದ್ಲು ಅಕ್ಕ ರಾತ್ರಿ. ಸೊ ಅವ್ರು ಚಾಲು ಮಾಡಿದ್ರು. ಗೊತ್ತೇದಲ್ರಿ ಪೂಜೆ ಅಂದ್ಮ್ಯಾಗ ಎಷ್ಟು ಗಡ್ಬಡಿ ಇರ್ತದೆ ಮನ್ಯಾಗ ಅಂಥೇಳಿ. ಸೊ ಆ ಗಡಿಬಿಡಿ ಒಳಗೆ ನನಗೆ ಬ್ಲಾಗ್ ಚಾಲು ಮಾಡೋದು ನೆನಪಾಗಿಲ್ಲ ರೀ. ಹಾಗಾಗಿ ನಾನು ಅರ್ಧ ಆಲ್ರೆಡಿ ಏಳು ಗಂಟೆಗೆ, ಬೆಳಗ್ಗೆ ಏಳು ಗಂಟೆಗೆ ನಾನು ಬ್ಲಾಗ್ ಚಾಲು ಮಾಡಕತ್ತೀನಿ. ಆಯ್ತು ನೋಡ್ರಿ, ಇಲ್ಲಿ ನಾನು ಪನ್ನೀರ್ ಬುರ್ಜಿನೂ ಆಯಿತು, ಆಮೇಲೆ ಚಪಾತಿನೂ ಮಾಡಿದೆ. ಹುಡುಗರಿಗೆ ಡಬ್ಬಿ ಕಟ್ಟಿ ಅವ್ರಿಗೆ ಹುಡುಗರಿಗೆ ಡಬ್ಬಿ ಅಂತ ತಯಾರಾಯ್ತು ರೀ. ಈಗ ನೆಕ್ಸ್ಟ್ ಪೂಜೆದು ಏನು ಇರ್ತದಲ್ರಿ ಅದು ಮಾಡಬೇಕು. ಈಗ ಆಲ್ರೆಡಿ ಅಕ್ಕ ಅರ್ಧ ಪೂಜೆ ಎಲ್ಲ ಅಂದ್ರೆ ಅರ್ಧ ಪೂಜೆನೇ ಮುಗಿದು ಹೋಗ್ಯದ್ರಿ. ಈಗ ಅಂದ್ರೆ ಎಲ್ಲ ಹೂವಿಂದ ಹೂಗಳೆಲ್ಲ ಡೆಕೋರೇಷನ್ ಮಾಡೋದಾಗಿರ್ಬೋದು, ತಳಗ ಉಡಿ ತುಂಬೋದಾಗಿರ್ಬೋದು, ಅರ್ಧ ಸಾಮಾನು ಮುಗೀತ್ರಿ, ಅರ್ಧ ಕೆಲಸ ಮುಗೀತ್ರಿ, ಅರ್ಧ ಪೂಜೆ ಮುಗ್ದದ್ರಿ, ಸಾರಿ. ಇಲ್ಲಿ ನೋಡಿದ್ರೆ ನನ್ನ ಮಕ್ಕಳು ನೋಡ್ರಿ ಆಲ್ರೆಡಿ ಸ್ಕೂಲಿಗೆ ರೆಡಿಯಾಗಿ ಹೊಂಟಾರ್ರಿ. ದಿನ ನಾವು ನಾವನ ಅಕ್ಕನ ಇಲ್ಲ ಮಾಮಾರ ಬಿಟ್ಟು ಬರ್ತಿದ್ರು. ಸೊ ಇವತ್ತು ಎಲ್ಲರೂ ಬ್ಯುಸಿ ಇರೋದ್ರಿಂದ ನಮ್ಮ ಡ್ರೈವರ್ ಮಾಮ ಹೋಗಿ ಬಿಟ್ಟು ಬರ್ಲಾಕತ್ತಾರ್ರಿ. ಸೊ ನನ್ನ ಮಗಳು ದಿನ ಸ್ಕೂಲಿಗೆ ಹೋಗೋ ಟೈಮಿಗೆ ಏನೋ ಒಂದು ಕಿರಿಕ್ ಇದ್ದಿದ್ದೆ ರೀ. ಪಾಪ ಅವ್ನು ಎದ್ದು ಕುಂತನಿಗೆ ಇಳಿಸಿದ್ಲಿ. ಇಲ್ಲಿ ದೇವ್ರ ನೋದಾಗ ಅಂತೇಳಿ ನಾವು ಸಜ್ಜಕ ಮಾಡ್ಬೇಕಂತ ಹೇಳಿ ರವೆ ತೆಗೆದಿಟ್ಕೊಂಡಿದ್ದೆ ರೀ. ಇಲ್ಲಿ ನೋಡ್ರಿ, ಆಲ್ರೆಡಿ ಅಕ್ಕ ಅಲಂಕಾರ ಎಲ್ಲ ಮುಗಿಸ್ಯಾಳ್ರಿ. ಆಲ್ಮೋಸ್ಟ್ ಆಲ್ ಎಲ್ಲ ಮುಗ್ದೇ ಹೋಗ್ಯದ್ರಿ. ಆಲ್ರೆಡಿ ದೀಪ ಹಚ್ಚ ಅಕ್ಕ. ಈಗ ನೌದೆ ಮಾಡ್ಬೇಕ್ರಿ. ಸೊಪ್ಪು ತೆಗೆದ್ಬಿಟ್ಟು ಲೇಟ್ ಆಯ್ತು ರೀ ಅವ್ರದ್ದೆಲ್ಲ ಡಬ್ಬಿ ಅದು ಮಾಡೋಷ್ಟೇ. ಇಲ್ಲಿ ನೋಡ್ರಿ, ಎಂಟು ಹತ್ತು ಆಗ್ಯದ್ರಿ. ಈಗ ಎಂಟು ಹತ್ತು ಆಗ್ಯದ. ಇಲ್ಲಿ ನೋಡ್ರಿ, ನನ್ನ ಮಗಳು ಎದ್ಬಿಟ್ಟು ಹೆಂಗೆ ಆಟಾಡ್ಕೋತ ಕುಂತಾಳ್ರಿ, ಕನ್ನಡಿ ನೋಡ್ಕೋತ. ಆ ಟಿಕ್ಲಿ ಹೊಸ ತೊಗೊಂಡಿದ್ದೆ ನೋಡ್ರಿ, ಎಲ್ಲ ಹಾಳು ಮಾಡಿಟ್ಬಿಟ್ಲು ಅದು ಕನ್ನಡಿಗೆ ಹಚ್ಚಿ ಹಚ್ಚಿ ಹಚ್ಚಿ. ಏನಾದರೂ ಬೈದ್ರೆ ಹಿಂಗೆ ಮಾಡ್ತಾಳ್ರಿ ಆಕಿ. ಅಲ್ಲಿ ನೋಡ್ರಿ, ನನ್ನ ಮಗ ಅಡ್ಡಾಡ್ಕೋತ ನಿಂತಾನ. ಸೊ ಇಲ್ಲಿ ಬಲ್ರಿ, ನೀರು ಕಾಯ್ತು, ಸಜ್ಜಕ ರೆಡಿ ಆಯಿತು. ಅಕ್ಕ ಪೂಜೆನ ಕೂಡ ಚಾಲು ಮಾಡಿದ್ರಿ. ಈ ಫಸ್ಟ್ ಉದ ಉದ್ದಿನ ಕಡ್ಡಿ ಹಚ್ಬೇಕಂತೇಳಿ ಬೆಳಗಾಕತ್ತಾರ್ರಿ.
ಈ ಸಲ laxmi pooja ಐದು ಬಂದವ ಅಂತಾರೆ, ಆದ್ರೆ ನೋಡಬೇಕು. ಇಲ್ಲಿ ನೋಡ್ರಿ ಸಜ್ಜಕ ರೆಡಿ ಆಗ್ಯದ. ಕೆಲವೊಬ್ಬರು ನಾಲ್ಕು ಅಂತಾರೆ, ಕೆಲವೊಬ್ರು ಐದು ಅಂತಾರೆ. ಸೊ ಈ ಬ್ಲಾಗ್ ಯಾರು ನೋಡಕತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಟೋಟಲಾಗಿ ಎಷ್ಟು ನಾಲ್ಕು ಪೂಜೆ ಬಂದವೇನು ಐದು ಪೂಜೆ ಬಂದವಂತ. ಸೊ ಕ್ಯಾಲೆಂಡ್ರ್ ಒಳಗೆಲ್ಲ ಐದು ಪೂಜೆ ಅಂತ ಅಂತಾರೆ, ಕೊಟ್ಟಾರ ಕೊಡೋದೇನು. ಬಟ್ ಏನೋ ಆವತ್ತಿನ ದಿನ ಅಮಾವಾಸ್ಯೆ ಕ ಬೆಳಗ್ಗೆ ಐ ಹನ್ನೊಂದುವರೆ ಹಂಗೆ ಅಮಾವಾಸ್ಯೆ ಕೂಡ್ತೈತಿ. ಹಾಗಾಗಿ ಅವತ್ತಿನ ದಿನ ಪೂಜೆ ಮಾಡಬಾರ್ದು ಅಂತ ಅರ್ಧ ಜನ ಹೇಳಿದ್ರೆ, ಇನ್ನೂ ಅರ್ಧ ಜನ ನಡಿತೈತಿ ಮಾಡಬೇಕು ಅಂತ ಅನ್ನಕತ್ತಾರ. ಸೊ ಯಾರಾದರೂ ಈ ಕಮೆಂಟ್ ಬಾಕ್ಸ್ ಒಳಗೆ ಸಾರಿ ಈ ವಿಡಿಯೋ ನೋಡಕತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಎಷ್ಟು ಪೂಜೆ ಬಂದವ, ನಾಲ್ಕು ಐದು ಅಂತೇಳಿ ನಮಗೂ ಹೆಲ್ಪ್ ಆಗುತ್ತೆ. ಸೊ ನೋಡಿರಿ ಇಲ್ಲಿ ಫಸ್ಟ್ ಆಗ ಹಸಿ ಹಾಲು ದೇವ್ರಿಗೆ ನೌದೆ ಅಂತೇಳಿ ಹಿಡಿದು ಬಿಡ್ತೀವಿ ನಾವು. ಇಲ್ಲಿ ಸಜ್ಜಕ ಕೂಡ ಮಾಡಿದ್ನಲ್ರಿ, ಅದು ಇಟ್ವಿ. ಆ್ಯಕ್ಚುಲಿ ಸಜ್ಜಕದ ಹೋಳ್ಗೆ ಮಾಡ್ಬೇಕನ್ನೋದಿತ್ತು ರೀ, ಬಟ್ ಟೈಮ್ ಶಾರ್ಟೇಜ್ ಇದ್ದಂಗಿಂದ ಸೊ ಹಾಗಾಗಿ ಸಜ್ಜಕನ ಮಾಡಿದ್ವಿ. ಇಲ್ಲಿ ನೋಡ್ರಿ ನಮ್ಮ ಲಕ್ಷ್ಮಿ ಎಷ್ಟು ಕಳಿ ಕಳಿಯಾಗಿ ಎಷ್ಟು ಚೆನ್ನಾಗಿ ಮಾತಾಡ ನೋ ಕಾಣಕತ್ತಾಳ. ಇಲ್ಲಿ ನೋಡ್ರಿ ಅಕ್ಕ ಧೂಪ್ ತೆಗಿಲಕತ್ತಾಳ. ನಮಗಂತೂ ಬೆಳಗ್ಗೆ ಎದ್ದು ಪೂಜೆ ಇದ್ದ ದಿನ ಅಂತ್ರೂ ಇಷ್ಟು ಗಡಿಬಿಡಿ ಆಗತ್ತೆ ರೀ, ಹೇಳಬಾರ್ದು ಅಷ್ಟಾಗುತ್ತೆ. ಇಲ್ಲಿ ನೋಡ್ರಿ ಉದ್ದನ್ ಧೂಪ ಇರ್ತಾವಲ್ಲ ರೀ, ಇದ್ರ ಸ್ಮೆಲ್ ಚೆನ್ನಾಗಿ ಬರುತ್ತೆ ರೀ ಈ ಧೂಪಿಂದು. ಹಾಗಾಗಿ ಜಾಸ್ತಿ ನಾವು ಇದನ್ನ ಯೂಸ್ ಮಾಡ್ತೀವಿ. ಇದು ಆಮೇಲೆ ಇನ್ನೊಂದು ರೌಂಡ್ ಬರ್ತದಲ್ಲ ರೀ ಲುಬನ್ ಹಾಕಿದ್ದು ಅದು, ಆಮೇಲೆ ಇನ್ನೊಂದು ಇಷ್ಟು ಚಿಕ್ಕ ಚಿಕ್ಕದೇ ಪಟಾಕಿಗತ್ಲೆ ಬರ್ತದಲ್ಲ ರೀ ಅದು, ಒಂದು ಮೂರು ಥರದ ಧೂಪ ಅವು ತೊಗೊಂಬರ್ತಾರೆ ಅಕ್ಕ. ಅಂದರೆ ಇದ್ರದ್ದು ಸ್ಮೆಲ್ ಮಾತ್ರ ಚೆನ್ನಾಗಿ ಹಿಡಿತೈತಿ. ಹಾಗಾಗಿ ಇದು ಸ್ವಲ್ಪ ಜಾಸ್ತಿ ಪೂಜೆ ಗೀಜೆ ಇದ್ದ ದಿನ ಇದು. ಆಮೇಲೆ ಅದು ಲುಬನ್ ಸುಡ್ತೀವಿ, ಲುಬನ್ದು ಇರ್ತಲ್ಲ ರೀ ಇನ್ನೊಂದು ಬಟ್ಲಗ ಬಟ್ಲದ ಗಟ್ಲೆ, ಸೊ ಅದನ್ನು ಇಟ್ಟಿರ್ತೀವಿ. ಇಲ್ಲಿ ನೋಡ್ರಿ ಹಚ್ಚಕತ್ತಾರ. ಆದ್ರೆ ಇದನ್ನ ಸ್ವಲ್ಪ ಭಾಳ ತನಕ ಹಿಡಿಬೇಕು ರೀ, ಭಾಳ ತನಕ ಹಿಡಿದ ಮ್ಯಾಗ ಇದು ಹತ್ತೈತಿ. ಹಾಗಾಗಿ ಸ್ವಲ್ಪ ಹೊತ್ತು ಹಿಡಿಯಕತ್ತೈತೆ ರೀ. ನೋಡಿರಿ ನಮ್ಮ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಕತ್ತಾಳ. ಅಲಂಕಾರ ಎಲ್ಲ ಅಕ್ಕನೇ ಮಾಡಿದ್ರಿ. ಕಾಜಲ್ ಆಗಿರ್ಬೋದು, ಲಿಪ್ಟಿಕ್ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಅರಿಶಿನ ಎಲ್ಲ ಚೆನ್ನಾಗಿ ಮುಖವಾಡಕ್ಕೆ ಇದು ಮಾಡ್ಕೊಂಡಾಳ ಅಲಂಕಾರ. ಅಕ್ಕ ಅಂತೂ ಇವತ್ತಂದ್ರೆ ನಾಲ್ಕು ಗಂಟೆಗೆ ಎದ್ದಿದ್ಲು ರೀ. ನಾನೇ ಇನ್ನೂ ಲೇಟ್ ಐದು ಗಂಟೆಗೆ ಎದ್ದಿದ್ದೆ. ಸೊ ನಾಲ್ಕು ಗಂಟೆಗೆ ಎದ್ದು ಎಲ್ಲ, ಯಾಕಂದ್ರೆ ಅವ್ರದ್ದು ಸಾಮಾನುಗಳೆಲ್ಲ ತಕ್ಕೋಬೇಕಾಗಿತ್ತು ರೀ, ದೇವ್ರ ಸಾಮಾನೆಲ್ಲ ಮ್ಯಾಗ ಕಟ್ಟಿಟ್ಬಿಟ್ಟಿದ್ವಿ. ಹಾಗಾಗಿ ಅವ್ರು ತೆಗೆದು ಎಲ್ಲ ತೊಳೆದು ಮತ್ತು ಅದಕ್ಕೆ ಅಲಂಕಾರ ಮಾಡಿ ಇಡಬೇಕಾಗಿತ್ತು ಮುಖವಾಡಕ್ಕೆ. ಸೊ ಹಾಗಾಗಿ ನೋಡಿರಿ ಆರತಿ ಮಾಡಕತ್ತಾರ. ಇದನ್ನ ಕಡೆ ಅದು ಆರತಿ ಅದು ಮಾಡಿದ್ವಿ. ಈಗ ನೆಕ್ಸ್ಟ್ ಕಾಯಿ ಹೊಡಿಬೇಕು ರೀ. ನೋಡಿರಿ ನನ್ನ ಮಗಳು ಒಬ್ಬಾಕಿ ಸೈಡ್ ಇರ್ಲಂತೆ ಹಂಗೆ ಇದ್ದಿದ್ದೆ ರೀ ಆಕಿಂದ ಕಿತಿ ಬಿತಿ. ಆರತಿ ಮಾಡಕತ್ತಾರ ರೀ ಅಕ್ಕಾರ.
ನೋಡಿರಿ, ಫಸ್ಟ್ನೇ laxmi pooja ಅಲ್ರಿ ಇದು, ಸಂಪತ್ ಲಕ್ಷ್ಮಿ. ಇದನ್ನು ನಾವಂತೂ ಸಂಪತ್ laxmi pooja ಅಂತ ಕರಿತೀವಿ. ಬಟ್ ನಾವು ಒಂದು ತಿಂಗಳ ಮಾಡ್ತೀವಿ ರೀ. ಅಂದರೆ ವಾರದಲ್ಲಿ ನಾಲ್ಕು, ಒಂದು ತಿಂಗಳ ಅಂದರೆ ಶ್ರಾವಣ ಮಾಸದಾಗ ಎಷ್ಟು ಶುಕ್ರವಾರ ಬರುತ್ತಲ್ರಿ ಅಷ್ಟು ಶುಕ್ರವಾರ ನಾವು ಈ ಅಮಾವಾಸ್ಯೆ ಮೂ ಯಾವುದಿದು ಈ ಶ್ರಾವಣ ಮುಗೀತೈತಲ್ರಿ, ಅಮಾವಾಸ್ಯೆ ಮುಗಿಸ್ತೀವಲ್ಲ ನಾವು. ಸೊ ಅಲ್ಲಿ ತನಕ ಎಷ್ಟು ಪೂಜೆ ಬರ್ತಾವೋ ಅಷ್ಟು ಮಾಡ್ತೀವಿ ರೀ. ಕೆಲವೊಬ್ಬರು ಈ ಕ ಭಾಳ ಮಂದಿ ಅಂದ್ರೆ ವರಮಹಾಲಕ್ಷ್ಮಿ ಸ ಪೂಜೆ ಅಂತೇಳಿ ಎರಡನೇ ಪೂಜೆನ ಅಷ್ಟೇ ಮಾಡ್ತಾರೆ. ಆದ್ರೆ ಭಾಳ ಏನೋ ಇಷ್ಟ ಇದ್ದವರು ನಾಲ್ಕು ಪೂಜೆ ಮಾಡ್ತಾರೆ. ಆದ್ರೆ ನಾವು ಮಾತ್ರ ನಾಲ್ಕು ಪೂಜೆ ಮಾಡ್ತಾರೆ. ಅಪರೂಪ ಐದು ಪೂಜೆ ಬರೋದು, ಯಾವಾಗಾದರೂ ಒಂದು ಸಲ ಬಂದಿರುತ್ತೆ ಅಂತ ಹೇಳ್ತಾರೆ. ಈ ಸಲ ಐದು ಪೂಜೆ ಅಂತ ಅಂತ ಕ್ಯಾಲೆಂಡ್ರ್ ಒಳಗೆ ನೋಡೀವಿ. ಬಟ್ ನೋಡಬೇಕು ಪೂಜೆ ನಾಲ್ಕು ಅಥವಾ ಐದು ಅಥವಾ ಅಂತ. ಯಾಕಂದ್ರೆ ಅವತ್ತಿನ ದಿನ ಅಮಾವಾಸ್ಯೆ ಕೂಡೈತಿ ಅಂತ ಅನ್ನಕತ್ತಾರೆ. ಟೈಮಿಂಗ್ ಪ್ರಕಾರ ಕ್ಯಾಲೆಂಡ್ರ್ ಒಳಗೆ ನೋಡಿದ್ರೆ ಹನ್ನೊಂದುವರೆಗೆ ಅಮಾವಾಸ್ಯೆ ಕೂಡ್ತೈತೆ ಅಂತ ಹೇಳಕತ್ತಾರ. ಹಾಗಾಗಿ ನಾಲ್ಕು ಪೂಜೆ ಬಂದವ ಐದು ಪೂಜೆ ಬಂದವ ಅಂತ ಕೇಳಿಬಿಟ್ಟು ನೋಡಿ ಮಾಡಬೇಕು. ಎಷ್ಟು ಬರ್ತಾವೆ ಅಷ್ಟು ಪೂಜೆ ಮಾಡಿದ್ರೆ ಆಯ್ತು ರೀ. ಸೊ ಇದು ಮೊದಲನೇ ಪೂಜೆ ರೀ, ಇದು ಶ್ರಾವಣದ್ದು ಮೊದಲನೇ ಪೂಜೆ ರೀ ಇದು ನಮ್ಮ ಶುಕ್ರವಾರ laxmi pooja. So ದೇವರಿಗೆ ನಿಮ್ದು ನೌದೆ ಆಗ್ಲಿಕ್ಕಂದ್ರೆ ಫಸ್ಟ್ ಹಸಿ ಹಾಲಿಂದ ನೌದೆ ಹಿಡಿದ್ರೆ ರೀ ದೇವ್ರಿಗೆ ಅದಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟ್ ಅಕ್ಕ ಪೂಜೆಗೆ ಹಸಿ ಹಾಲು ಆಮೇಲೆ ಪುಟಾಣಿ ಸಕ್ಕರೆನ ಹಾಕಿ ನೌದೆ ಹಿಡ್ದಿದ್ರಿ. ಆಮೇಲೆ ಏನಿದು ಸಜ್ಜಕ ಮಾಡಿದ್ವಿ. ಈಗ ನೋಡ್ರಿ ಎಲ್ಲ ಪೂಜೆ ಆಯಿತು, ಕಾಯಿಗೆ ಹೊಡೆದ್ಲು. ಈಗ ನೆಕ್ಸ್ಟ್ ಪುಸ್ತಕ ಓದ್ತಾರೆ. ಈ ಸಂಪತ್ ಲಕ್ಷ್ಮಿ ವ್ರತದ ಅಂಥೇಳಿ ಅದು ಪುಸ್ತಕನ ಸಿಗುತ್ತೆ ರೀ. ಪೂಜೆ ಮುಗಿದಾಗೆಲ್ಲ ಅದನ್ನ ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ ಹೊಸ್ತಲ್ ಪೂಜೆನೂ ಮಾಡ್ಯಾರ. ಹೊಸ್ತಲ್ ಪೂಜೆ ಆಯಿತು ನೋಡ್ರಿ. ಮನೆ ಹೆಂಗಾಗ್ಯದ್ರಿ ನಮ್ಮದು. ಸೊ ಅಕ್ಕ ಪೂಜೆ ಪುಸ್ತಕ ಕೂಡ ಓದಿ ಮತ್ತೆ ಇಟ್ರಿ. ಅದು ಅದು ಪೂಜೆ ಆದ ತಕ್ಷಣ ಬೆಳಗ್ಗೆ ಆ ಪುಸ್ತಕನ ಫುಲ್ಲು ಓದ್ತಾಳ್ರಿ. ಇಲ್ಲಿ ನೋಡ್ರಿ ಸಂಪತ್ ಲಕ್ಷ್ಮಿ ಶುಕ್ರವಾರ ವ್ರತ ಅಂತ ಐತ್ರಿ, ಅದನ್ನು ಓದ್ತಾರೆ. ಇಲ್ಲಿ ನೋಡ್ರಿ ನಮ್ಮ ಲಕ್ಷ್ಮಿ, ಆನಿ, ಗಣಪತಿ ಇಲ್ಲೆಲ್ಲ ಉಡೋಕೆ ಸಾಮಾನು ತುಂಬಿಟ್ಟಿದ್ರಿ. ಸ ನೋಡ್ರಿ ನಮ್ಮ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಾಳೆ. ಇಷ್ಟೇ ಐತಿ ಮುಖವಾಡ, ಆದ್ರೆ ಚೆನ್ನಾಗಿ ಕಾಣ್ತಾಳ್ರಿ. ನೋಡ್ಬೋದು ಈ ಥರ ಮಾಡಿದ್ದೀವಿ ನೋಡ್ರಿ ನಮ್ದು. ಇದು ಆ್ಯಕ್ಚುಲಿ ನೀವು ಅನ್ಕೋತಿರ್ಬೇಕು ಏನು ಡೀಟೇಲಾಗಿ ಹೇಳಲಾಗಿರಿ ಅಂಥೇಳಿ. ಲಾಸ್ಟ್ ಇಯರು ನಾನು ಪ್ರತಿಯೊಂದು ನಮ್ಮ ಮನ್ಯಾಗ ನಾವು ಯಾವ ರೀತಿ ಮಾಡ್ತೀವಿ, ಏನೇನು ಇದು ಮಾಡ್ತೀವಿ ಅನ್ನೋದಕ್ಕೆ ಪ್ರತಿಯೊಂದು ಡೀಟೇಲ್ ಕೂಡ ನಾನು ಹೋದ ವರ್ಷ ಹಾಕೀನಿ. ಹಾಗಾಗಿ ಪದೇ ಪದೇ ಹಾಕೋದು ಚೆನ್ನಾಗಿ ಚೆನ್ನಾಗಿ ಅನ್ಸಲ್ಲ, ಬೋರ್ ಆಗುತ್ತೆ ಅಂತೇಳಿ ಈ ಸಲ ಹಾಕಿಲ್ರಿ ನಾನು ಯಾವುದೋ ಡೀಟೇಲಾಗಿ. ಪೂಜೆನ ಯಾವ ರೀತಿ ಮಾಡಬೇಕು, ಯಾವ ಥರ ನಿಯಮ ನೀತಿಗಳಾವ, ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ಇಂಟ್ರೆಸ್ಟ್ ಇದ್ದವ್ರು ಇದ್ದರೆ ನಂದು ಹಳೆ ಬ್ಲಾಗ್ ಒಳಗೆ ಐತ್ರಿ ಹೋದ ವರ್ಷ ಹಾಕಿದ್ದು. ಸೊ ನೀವು ಅಲ್ಲೋಗಿ ನೋಡಿದರೆ ಡೀಟೇಲಾಗಿ ಕಾಣತ್ತೆ ರೀ. ಈಗ ಆಲ್ರೆಡಿ ನೋಡಿರಿ ನಾನು ಇದು ಮತ್ತು ಸಾಯಂಕಾಲ ರೀ, ಸಾಯಂಕಾಲ ಮತ್ತು ದೀಪ ಹಚ್ಚಿ ಒಂದು ಐದು ಜನ ಮುತ್ತೈದರಿಗೆ ಕರೆದು ಉಡಿ ತುಂಬಿ ಹಳದಿ ಕುಂಕುಮಕ್ಕೆ ಅಂಥೇಳಿ ಕರಿತೀವಿ, ಅರ್ಶಿನ ಕುಂಕುಮಕ್ಕೆ. ಸೊ ಹಾಗಾಗಿ ಇದು ಐ ಐದು ಐದು ಗಂಟೆ ಆಗೈತೆ ರೀ ಇವಾಗ ಸಾಯಂಕಾಲ. ಆ್ಯಕ್ಚುಲಿ ಐದು ಗಂಟೆಗೆ ಮತ್ತು ದೇವ್ರಿಗೆ ದೀಪದ ಹಚ್ಚಕತ್ತಿದ್ರು. ಎಣ್ಣೆ ಹಾಕಿದ್ರಲ್ರಿ, ಸೊ ಅದು ದೀಪ ಇದಾಗ್ಬಿಡ್ತು. ಹಾಗಾಗಿ ಮತ್ತು ದೀಪ ಹಚ್ಚಕತ್ತಾರ ರೀ. ಸಾಯಂಕಾಲ ಏನಾದರೂ ಸ್ವೀಟ್ ಮಾಡಬೇಕಲ್ಲ ಅಂಥೇಳಿ ಕೊಬ್ಬರಿ ಕಡುಬು, ಕುಚ್ಚಿದ ಕೊಡುಕ ಕೊಬ್ಬರಿ ಕಡುಬು ಅಂತೀವಲ್ರಿ, ಅದು ಮಾಡ್ಬೇಕಂಥೇಳಿ ಕೊಬ್ಬರಿ ಎಲ್ಲ ತುರಿದಿಟ್ಟಿದ್ವಿ. ಸೊ ನೋಡಿರಿ, ದೀಪ ಹಚ್ಚಿ ಬೆಳಗ್ಗೆ ಎಲ್ಲ ಧೂಪ ಗೀಪ ಸುಟ್ಟಿ ಕಾಯಿಗೆ ಹೊಡೆದು ಎಲ್ಲ ಮಾಡಿರ್ತೀವಲ್ರಿ. ಹಾಗಾಗಿ ಸಾಯಂಕಾಲ ಬರೀ ಸ್ವಲ್ಪ ಊದಿನ ಕಡ್ಡಿ ಅದು ಬೆಳಗ್ಗೆ ಬಿಟ್ಬಿಡ್ತೀವಿ ರೀ. ನೋಡಿರಿ ನೋಡಿರಿ ಅದು ಸರಿಯಾಗಿ ಕುಡನ ಆಗೈತ್ರಿ, ಕೂಡಲಾಗೈತ್ರಿ. ಇಲ್ಲಿ ನೋಡ್ರಿ ನನ್ನ ಮಗಳು ಅದು ದೇವ್ರ ಪ ಆರತಿ ಮಾಡಬೇಕಾದ್ರೆ ಸಾಂಗ್ ಹಾಕಿರ್ತೀವಲ್ರಿ. ಸೊ ಅದು ಸಾಂಗ್ ಮುಗಿಯೋತನ ಆಕೆ ಅಲ್ಲಿಂದ ಹೋಗಲ್ರಿ. ಯಾಕಂದ್ರೆ ಅದು ಸಾಂಗ್ ಮುಗಿಯೋತನ ಪೂಜೆ ನಡೀತದ ಅನ್ನೋದು ಒಂದು ತಲೆಯಾಗ ಐತ್ರಿ ಆಕಿಗೆ. ಹಾಗಾಗಿ ಅಲ್ಲೇ ನಿಂತಿದ್ಲು. ಸೊ ನೋಡಿರಿ, ಹೊರಗಡೆ ಮಳೆ ಹೊಂಟದ್ರಿ, ಒಳಗಡೆ ನಮ್ಮದು ಪೂಜೆ ನಡೆಯಕತ್ತದ್ರಿ. ಇದು ಮುತ್ತೈದರಿಗೆ ಕೊಡೋಕಂತೇಳಿ ಎಲೆ ರೀ. ಇವು ನಮ್ಮ ಗಿಡದನ್ವ ನೋಡ್ರಿ, ಗಿಡದಾಗ ಇಷ್ಟಿಷ್ಟು ದೊಡ್ಡ ದೊಡ್ಡ ಎಲೆ ಆಗಕತ್ತಾರ. ಇದ್ರಕ್ಕ ದೊಡ್ಡ ದೊಡ್ಡ ಅದಾವ ರೀ. ಅಕ್ಕ ಸಣ್ಣ ನೋಡಿ ಹರ್ಕೊಂಬಂದಾಳ್ರಿ ಕೊಡಾಕಂತ ಹೇಳಿ. ಇವಾಗ ಸ್ವಲ್ಪ ಆರತಿ ಮಾಡ್ಬೇಕ್ರಿ, ಕರ್ಪೂರದ ಆರತಿ. ಹಾಗಾಗಿ ಕರ್ಪೂರ ತೆಗಿಯಕತ್ತೀನಿ ನೋಡ್ರಿ. ಅದು ಬೆಳಗ್ಗೆ ಚಾರ್ಕೋಲ್ ಅಂತ ಸಿಗುತ್ತಲ್ರಿ ಬೆಂಕಿ ಆಗ್ಲಕ್ಕ ಅಂಥೇಳಿ, ಅದು ಹಾಕೀವ್ರಿ, ಬಟ್ ಹತ್ತೇ ಇಲ್ರಿ. ಅದೆಲ್ಲ ಮಳೆಗೆ ತಂಪು ಹಿಡಿದು ಅದು ಹತ್ತಲಾಗಿತ್ತು ರೀ. ಅಲ್ಲಿ ನೋಡ್ರಿ, ಅದ್ರೊಳಗೆ ಹಂಗೆ ಐತಿ. ಸೊ ಹಂಗಾಗಿ ಅದ್ರೊಳಗೆ ಸ್ವಲ್ಪ ಕರ್ಪೂರ ಹಾಕಿ ಹಚ್ಚಿದ್ರಾಯ್ತು ಅಂಥೇಳಿ ಕರ್ಪೂರ ಹಾಕಿ ಮಂಗಳಾರತಿ ಮಾಡ್ಬೇಕಂಥೇಳಿ ಕರ್ಪೂರ ಹಚ್ಚಕತ್ತಾರ ನೋಡ್ರಿ. ಈಗ ಒಂದು ಐದುವರೆ ಪೌಣೆ ಆರು ಗಂಟೆ ಆಗ್ಯದ್ರಿ. ಇವಾಗ ನಾವು ಆರತಿನ ಮಾಡಕತ್ತೀವಿ ರೀ ದೇವ್ರಿಗೆ. ಸಾಯಂಕಾಲ ಒಂದು ಟೈಮು, ಬೆಳಗ್ಗೆ ಒಂದು ಟೈಮು, ಎರಡು ಟೈಮು ಕರ್ಪೂರದ ಆರತಿ ಮಾಡ್ತೀವಿ ರೀ ನೋಡಿರಿ. ಬೆಳಗ್ಗೆ ಅಂತೂ ನಮ್ಮ ಮಕ್ಕಳು ಯಾರು ಇದ್ದಿದ್ದಿಲ್ಲ ರೀ, ಎಲ್ಲರೂ ಸ್ಕೂಲಿಗೆ ಹೋಗಿದ್ರು. ಸಾಯಂಕಾಲ ಅಂತೂ ಎಲ್ಲರೂ ಇದ್ದರು. ಹಾಗಾಗಿ ಎಲ್ಲರೂ ಆರತಿನ ತೊಗೊಳಕತ್ತಾರ ನೋಡ್ರಿ ಆರತಿ ಆದ್ಮ್ಯಾಗ. ಸೊ ಅದ್ರೊಳಗೆ ಸ್ವಲ್ಪ ಲೋಬನ್ ಹಾಕಿ ಎಲ್ಲ ಮನೆ ತುಂಬ ಹೊಗೆ ಹಿಡಿದ್ರೆ ಚಲೋ ಅಂತ ಹೇಳ್ಬಿಟ್ಟು ಲೋಬನ್ ಹಾಕ್ತೀವಿ ರೀ. ಆದ್ರೆ ಅದೆಲ್ಲ ಆರ್ಬಿಡ್ತು, ಪಟಕ್ನೆ ಬೆಂಕಿ ಇದಾಯಿತು. ಯಾಕಂದ್ರೆ ನಾನು ಅಲ್ಲಿ ಕೆಳಗಡೆ ಚಾರ್ಕೋಲ್ ಇತ್ತಲ್ಲ ರೀ, ಅದು ಬೆಂಕಿ ಆಗ್ಯದ ಅಂತ ಮಾಡಿದ್ದೆ, ಬಟ್ ಅದು ಆಗಿದ್ದಿಲ್ಲ. ಹಾಗಾಗಿ ಸಡನ್ಲಿ ಆರ್ದ. ಅದಕ್ಕೆ ನಮ್ಮ ಅಕ್ಕ ಅದಕ್ಕೆ ಇನ್ನೊಂದು ಕರ್ಪೂರ ಹಾಕಿ ಹಚ್ಚಿದ್ಲು ರೀ. ಎಲ್ಲ ಸ್ಮೆಲ್ ತಾನೇ ಮನೆ ತುಂಬ ಆಗುತ್ತಾ ಅಂಥೇಳಿ. ಸೊ ನೋಡಿರಿ, ಸಾಯಂಕಾಲದ ಪೂಜೆ ಕೂಡ ಮುಗೀತು ರೀ. ಸಾಯಂಕಾಲ ಪುಸ್ತಕ ಹೋಗಲ್ರಿ, ಒಂದೇ ಟೈಮೇ ಪುಸ್ತಕ ಓದ್ತಾರೆ. ಹಾಗಾಗಿ ಒನ್ ಟೈಮ್ ಪುಸ್ತಕ ಓದಿ ಓದಿದ್ರೆ ಮುಗೀತು. ಅದು ನಿಮಗೆ ಬೆಳಗ್ಗೆ ಏನಾದರೂ ಕೆಲಸದಾಗ ಆಗ್ಲಿಕ್ಕಂದ್ರೆ ನೀವು ಸಾಯಂಕಾಲ ಕೂಡ ಓದ್ಬೋದು ರೀ. ಈ ವ್ರತ ಮಾಡೋರಿ, ಪೂಜೆ ಬೇರೆ ವ್ರತ ಬೇರೆ. ಇದು ಸಂಪತ್ ಲಕ್ಷ್ಮಿದು ಪೂಜೆ ಅಂದರೆ ನೀವು ಎರಡನೇ ವಾರ ಅಂದ್ರೆ ನೀವೇನು ವರಮಹಾಲಕ್ಷ್ಮಿ ಪೂಜೆ ಅಂತೀರಲ್ರಿ, ಅದು ಒಂದೇ ಮಾಡ್ತಾರೆ ರೀ. ವ್ರತ ಅಂದರೆ ತ ನಾಲ್ಕು ಶುಕ್ರವಾರನೂ ಇದೇ ಥರ ಸೇಮ್ ಮಾಡಬೇಕಾಗತ್ತೆ, ಅದಕ್ಕೆ ವ್ರತ ಅಂತಾರೆ. ನಮ್ಮ ಮನೆಯೊಳಗೆ ಮಾಡೋದು ಸಂಪತ್ ಲಕ್ಷ್ಮಿ ವ್ರತ ಮಾಡ್ತೀವಿ ರೀ ನಾವು. ಒಂದು ತಿಂಗಳ ಪೂಜೆ ಮಾಡ್ತೀವಿ. ಅಂದರೆ ನಾಲ್ಕು ಶುಕ್ರವಾರ ಪೂಜೆ ಮಾಡ್ತೀವಿ ರೀ ಹಂಗೆ. ಸೊ ವ್ರತ ಬೇರೆ, ಪೂಜೆ ಬೇರೆ. ನಮ್ಮದು ವ್ರತ ಮಾಡ್ತೀವಿ ರೀ, ಪೂಜೆ ಮಾಡೋರಿದ್ರೆ ಒಂದೇ ಒಂದೇ ವಾರ ಮಾಡ್ತಾರೆ ರೀ, ಅದಕ್ಕೆ ಪೂಜೆ ಅಂತಾರೆ. ಸೊ ನೋಡಿರಿ, ಧೂಪ ಹಚ್ಚಿದ್ವಿ. ನಾ ಹೇಳಿದ್ನಲ್ರಿ ಇನ್ನೊಂದು ಥರ ಧೂಪ ಐತೆ ಅಂತೇಳಿ. ಸೊ ಅದು ನೋಡ್ರಿ ಇದು. ಇಲ್ಲ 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 ಅದೇ ಹಚ್ಚಕತ್ತಾಳ್ರಿ ಅಕ್ಕ. ಇನ್ನೊಂದು ಸಣ್ಣ ಸಣ್ಣದಿಷ್ಟು ಚಟ್ಪಟ ಪಟಾಕಿ ಬರ್ತಾವಲ್ರಿ, ಆ ಥರದನ್ನು ಬರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನೋಡಿರಿ, ಈ ಥರ ಪೂಜೆ ಮಾಡಿದಾಗ ಈ ಧೂಪ ಆಗಿರ್ಬೋದು, ಲಾಭನ ಹಾಕಿ ಹಾಕೋದಾಗಿರ್ಬೋದು, ಇದೆಲ್ಲ ಹಾಕಿದ್ರೆ ಒಂಥರ ದೇವ್ರ ಒಂಥರ ಏನೋ ಮನಸ್ಸೆಲ್ಲ ಶಾಂತವಾಗಿದ್ದಂಗೆ, ಮನೆ ಮನೆಯೊಳಗೆ ಏನೋ ಶಾಂತಿ ನೆಲೆಸ್ದಂಗೆ ಅನ್ನಿಸ್ತದ್ರಿ. ಒಂಥರ ಕಳೆನೇ ಬೇರೆ ಇರ್ತದೆ ಮುಖ ಇದ್ರದ್ದು ಮನೆದು. ಪೂಜೆ ಪುನಸ್ಕಾರ ಇದ್ದ ದಿನ ಅಂತೂ ಮನೆ ನೋಡೋಕ್ಕೆ ಆಗಲ್ಲ ರೀ, ಯಾಕಂದ್ರೆ ಅಷ್ಟು ಶಾಂತವಾಗಿರ್ಬೋದು, ಅಷ್ಟೇನೋ ಪಾಸಿಟಿವ್ ಅಂತೀವಲ್ಲ ರೀ, ಆ ಥರ ಎನರ್ಜಿ ಇರ್ತದೆ ರೀ ಮನೆಯೊಳಗೆ. ಸೊ ಅದು ನಮಗೆ ಅನುಭವ ಕೂಡ ಆಗ್ಯದ. ಸೊ ನೋಡಿರಿ, ಎಲ್ಲ ಮುಗೀತು, ಅಕ್ಕಂದು ಆರತಿ ಗೀರ್ತಿ ಎಲ್ಲ ಮುಗೀತು. ಇವಾಗ ನಾನು ನಾನೊಂದು ಸ್ವಲ್ಪ ಆರತಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಆರತಿ ಮಾಡಕತ್ತೀನಿ ರೀ ದೇವರಿಗೆ. ಫಸ್ಟ್ ಅರ್ಶಿನ ಕುಂಕುಮ ಎಲ್ಲ ದೇವ್ರಿಗೆ ಹಚ್ಚಿ ಆಮೇಲೆ ಆರತಿ ಅದು ಮಾಡಿ ನೋಡಿರಿ. ನೋಡಿರಿ, ನಾವಂತೂ ನಮಗೆ ತಿಳಿದಷ್ಟು ಮಾಡ್ತೀವಿ ರೀ ಪೂಜೆ. ಸೊ ಇದ್ರೊಳಗೆ ಏನೋ ಮಿಸ್ಟೇಕ್ ಆಗಿದ್ರೆ, ಇಲ್ಲ ಇನ್ನೂ ಏನಾದರೂ ಮಾಡ್ಬೇಕು ನೀವು ಅಂತ ಅಂದಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಚೇಂಜ್ ಮಾಡ್ಕೋತೀವಿ. ಸೊ ನಾನು ಫಸ್ಟು ಇಲ್ಲೇ ಅಕ್ಕಗೆ ಹಳದಿ ಕುಂಕುಮ ಕೊಟ್ಟೆ, ಅಕ್ಕ ನಮ್ಗೆ ಹಚ್ಚಿದ್ರು. ಸೊ ಇವಾಗ ನೋಡಿರಿ, ಆ ಬೆಳಗ್ಗೆ ಇದ್ದಿದ್ದಲ್ರಿ ಹುಡುಗರೆಲ್ಲ ಸ್ಕೂಲಿಗೆ ಹೋಗಿದ್ದರು, ಹಾಗಾಗಿ ಈಗ ಎಲ್ಲರೂ ಇದ್ದರು. ಹಾಗಾಗಿ ನಮಸ್ಕಾರ ಮಾಡ್ರಪ್ಪ ಅನ್ನೋಣ, ಎಲ್ಲರೂ ಬಂದು ನಮಸ್ಕಾರ ಮಾಡಿ ಕುಂಕುಮ ಹಚ್ಕೊಂಡು ಅವ್ರವ್ರ ರುಟೀನ್ ಅಂದರೆ ಅಭ್ಯಾಸ ಮಾಡ್ಲಾಕ ಹೋದ್ರಿ, ಅಂದ್ರೆ ಸ್ಟಡಿ ಮಾಡೋಕೆ. ಸೊ ನೋಡಿರಿ, ಪ್ರಸಾದ ಇಟ್ಟಿದ್ವಲ್ಲ ಅಲ್ಲಿ, ಅದನ್ನ ತೊಗೊಂಡು ಹೊಂಟಾರ ನೋಡ್ರಿ. ಈಕಿ ನೋಡ್ರಿ, ಕೈ ಮುಗೀರಿ ಅಂದ್ರೆ ಫುಲ್ ತಳ ಬಗ್ಗೆ ಇದು ಮಾಡಾಕತ್ತಿದ್ಲು. ಈಕಿ ನನ್ನ ದೊಡ್ಡ ಮಗಳು ರೀ, ನೋಡಿರಿ. ಇಲ್ಲಿ ನೋಡ್ರಿ, ಅಕ್ಕ ಆಲ್ರೆಡಿ ಮತ್ತು ಉಡಿ ತುಂಬೋರಿಗೆ ಅಷ್ಟು ರೆಡಿ ಮಾಡಕತ್ತಾಳ. ಅಂದ್ರೆ ನಾವು ಎಲೆ, ಅಡಿಕೆ, ಬಾಳೆಹಣ್ಣು, ಆಮೇಲೆ ಹೂವು, ಸ್ವಲ್ಪ ಪುಟಾಣಿ ಸಕ್ಕರೆನಾಗಿರ್ಬೋದು, ಇಲ್ಲ ನೆನೆಸಿಟ್ಟಿದ್ದ ಕಡಲೆ, ಇಲ್ಲ ಅಕ್ಕಿ, ಮೂರೊಳಗೆ ಒಂದನ್ನು ನೀವು ಇದಕ್ಕೆ ಹಾಕೋಬೋದು. ನಾವು ಒಂದೊಂದು ವಾರ ಒಂದೊಂದು ಥರ ಕೊಡ್ತೀವಿ. ನಾಲ್ಕು ವಾರದೊಳಗೆ ಮೂರು ವಾರ ಪ್ರತಿದಿನ ಸಾಯಂಕಾಲ ಈ ಥರ ಕೊಡ್ತೀವಿ. ಎರಡು ಬಾಳೆಹಣ್ಣು ಉಡಿ ತುಂಬೋದಂದ್ರೆ ರೀ, ಎರಡು ಬಾಳೆಹಣ್ಣು, ಎರಡು ಎಲೆ, ಅಡಿಕೆ, ಆಮೇಲೆ ಅದಕ್ಕೆ ಸ್ವಲ್ಪ ಅಕ್ರಿನ ಸಕ್ಕರೆ ಆಗಿರ್ಬೋದು, ಇದು ಸಕ್ಕರೆ ಸಾರಿ ಅಕ್ಕಿ, ಅಕ್ಕಿನಾಗಿರ್ಬೋದು, ಇಲ್ಲ ಪುಟಾಣಿ, ಇಲ್ಲ ನೆನೆಸಿಟ್ಟಿದ್ದು ಕಡಲೆ, ಹುರ್ಗಡ್ಲೆ ಅಂತೀವಲ್ಲ ರೀ, ಅವು ಹಾಕಿ ನಾವು ಕೊಡ್ತೀವಿ. ಲಾಸ್ಟ್ನೇ ವಾರ ಏನದಲ್ಲ ರೀ, ಅದು ಫುಲ್ ಎಲ್ಲ ಕಾಯಿ, ಆಮೇಲೆ ಬ್ಲೌಸ್ ಪೀಸು, ಬಳೆ, ಹೂವು ಎಲ್ಲ ಇಟ್ಟುಬಿಟ್ಟು ಕೊಡ್ತೀವಿ. ಒಂದು ಒಂಬತ್ತು ಥರದ್ದನ್ನ ಉಡಿ ತುಂಬ್ತೀವಿ ರೀ. ಇದು ಅಂತೂ ರೆಗ್ಯುಲರಾಗಿ ಇಷ್ಟಂತ್ರ ಕೊಡ್ತೀವಿ. ಸೊ ನೋಡಿರಿ, ಅದನ್ನ ಅಕ್ಕ ರೆಡಿ ಮಾಡಕತ್ತಾಳ. ನಾ ರೆಡಿ ಮಾಡ್ತೀನಿ ಹೋಗ್ಬಾರವ ಅಂತಂದೆ. ಕರ್ಕೊಂಬ ಕರೆದು ಬರ್ರಿ ಅಂತ ಹೇಳಿದು, ಇಲ್ಲ ತಡಿ ರೆಡಿ ಮಾಡಿ ಹೋಗ್ತೀನಿ ಅಂತಂದ್ರೆ ಅಕ್ಕಾರು. ಯಾಕಂದ್ರೆ ಹೊರಗಡೆ ಮಳೆ ಒಂದು ಬರಕತ್ತೈತ್ರಿ, ಹಾಗಾಗಿ ಮಳೆ ನಿಂತ ಮ್ಯಾಗ ಹೋದ್ರಾಯ್ತು ಅಂಥೇಳಿ ಇಡಾಕತ್ತಿದ್ರು. ನೋಡ್ರಿ ಈಗ ಹೂ ಇಡಾಕತ್ತಾರ. ಸೊ ಇವು ಕುಲ್ಲ ಸ್ವಲ್ಪ ಬೇಕಾಗ್ತವ ಅಂತ ಹೇಳಿ ತೊಗೊಂಬಂದಿದ್ಲು ಎಕ್ಸ್ಟ್ರಾ. ಸೊ ಅವೇ ಗುಲಾಬಿ ಹೂ, ಸಣ್ಣ ಗುಲಾಬಿ ಹೂವು ಅಂಥೇಳಿ ಅವ ಇಡಾಕತ್ತಾಳ್ರಿ. ಸೊ ನೋಡಿರಿ, ಐದು ಜನ ಕರಿತೀವಲ್ರಿ. ಸೊ ಐದು ಜನ ಐದು ಜನದ ಲೆಕ್ಕ ಮಾಡಿ ಇಟ್ಟಿವಿ. ಎಕ್ಸ್ಟ್ರಾ ಬಂದರೆ ಎಕ್ಸ್ಟ್ರಾ ಮಾಡಿಕೊಟ್ರೆ ಆಯ್ತು ಅಂತ ಹೇಳಿ. ಸೊ ನೋಡಿರಿ, ಇದು ನೆನೆಸಿಟ್ಟಿದ್ದು ಕಡಲೆ ರೀ ಇವು. ಸೊ ದೇವ್ರ ಪೂಜೆಗೆ ಅಂಥೇಳಿ ಸ್ವಲ್ಪ ಕಡ್ಲಿನ ನೆನೆಸಿಟ್ಟಿದ್ದು ರೀ, ಪೂಜೆಗೆ ಬೇಕಾಗ್ತವ ಅಂತೇಳಿ. ಯಾಕಂದರೆ ದೇವ್ರ ಮುಂದೆ ಐದು ಥರದ ಹಣ್ಣಿಟ್ಟು ಪೂಜೆ ಮಾಡ್ತೀವಲ್ಲ ರೀ, ಅಲ್ಲಿ ಕೂಡ ನಾವು ನೆನೆಸಿರೋ ಕಡಲೆನ ಹಾಕ್ತೀವಿ. ಹಾಗಾಗಿ ನೋಡಿರಿ, ಫೈನಲಿ ಫಸ್ಟ್ ಶುಕ್ರವಾರದ ಪೂಜೆ ಈಗ ಕಂಪ್ಲೀಟ್ ಆಯ್ತು ರೀ ನಮ್ಮದು. ಅಂದರೆ ಪೂಜೆದೆಲ್ಲ ನಿಯಮ ನೀತಿಗಳಾಗಿರ್ಬೋದು, ಆರತಿ ಆಗಿರ್ಬೋದು, ದೀಪ ಹಚ್ಚೋದಾಗಿರ್ಬೋದು, ಎಲ್ಲ ಅಲಂಕಾರ ಗಿಲಂಕಾರ ಒಟ್ಟು ಫಸ್ಟ್ನೇ ಪೂಜೆ ಇಲ್ಲಿಗೆ ಮುಗೀತು ನೋಡಿರಿ. ಈಗ ಐದು ಜನ ಮುತ್ತೈದೆಯರು ಕರೆದ್ರೆ ಅವ್ರಿಗೆ ಉಡಿ ತುಂಬಿದ್ರೆ ನಮ್ಮದು ಫಸ್ಟ್ ಶುಕ್ರವಾರದ ಪೂಜೆ ಮುಗೀತು ರೀ. ನೋಡಿರಿ ನಮ್ಮ ಮನೆ ಮಹಾಲಕ್ಷ್ಮಿ ಯಾವ ರೀತಿ ಕಾಣಕತ್ತಾಳ ಅಂಥೇಳಿ. ಹಾಂ, ಇವ್ರು ನೋಡಿರಿ ನಮ್ಮ ಓಣಿಯವರು ಒಂದು ಐದು ಜನಕ್ಕೆ ಕರೆದಿದ್ವಿ. ಸೊ ಎಲ್ಲರೂ ಬಂದು ಆರತಿ ದೇವರಿಗೆ ಆರತಿ ಮಾಡಿ ಉಡಿ ತುಂಬಿಸ್ಕೊಂಡು ಸ್ವಲ್ಪ ಹೊತ್ತು ಮಾತು ರೀ. ಅಂದ್ರೆ ಎಲ್ರಿಗೂ ಇದೇ ಟೈಮ್ ಅಲ್ರಿ, ಹಳದಿ ಕುಂಕುಮಕ್ಕೆ ಬಂದಾಗೆ ಎಲ್ಲ ಮಾತಾಡೋದು ಹೆಣ್ಮಕ್ಳು. ಖಾಲಿ ಟೈಮ್ ಒಳಗೆ ಅಂದ್ರೆ ಹಿಂಗೆ ಬಂದು ಕೂಡೋಕ್ಕಾಗಲ್ಲ. ಏನಾದರೂ ಈ ಥರ ಪೂಜೆ ಪುನಸ್ಕಾರ ಇದ್ದಾಗ ನಮ್ಮ ಮನೆಯೊಳಗೆ ಹಿಂಗೆ, ನಿಮ್ಮ ಮನ್ಯಾಗ ಹಿಂಗೆ ಸ್ವಲ್ಪ ಚರ್ಚೆಗಳು ನಡೀತಾವಲ್ಲ ರೀ, ಹಂಗೆ ನಾವು ಮಾತಾಡ್ಕೋತ ಕುಂತಿದ್ವಿ. ಸೊ ನೋಡ್ರಿ, ಅಕ್ಕ ಅವ್ರಿಗೆ ಹಳದಿ ಕುಂಕುಮ ಕೊಟ್ಟು ಉಡಿ ತುಂಬಕತ್ತಾಳ. ಆರತಿ ಮಾಡ್ತೀವಿ. ಆರತಿ ಮಾಡಿ ಅವರಿಗೆ ಕಾಲು ನಮಸ್ಕಾರ ಮಾಡ್ತೀವಿ ನಾವು ಮುತ್ತೈದೆಯರಿಗೆ.
ಸೊ ನೋಡಿದ್ರಲ್ರಿ ಇವತ್ತಿನ ಬ್ಲಾಗ್ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಇಷ್ಟ ಆಗ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ನೋಡ್ರಿ ಒಂಬತ್ತುವರೆ ಆಯಿತು. ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋದಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ರಿ, ಇಲ್ಲಿವರೆಗೂ ನಾನು ವೀಡಿಯೋ ಸ್ಕಿಪ್ ಮಾಡಿ ನೋಡೋದಕ್ಕೆ ಎಲ್ಲರೂ thank you, thank you so much. Bye.